ಕಣ್ಮಲ ಸೆಳೆದ ವಿದ್ಯಾರ್ಥಿಗಳು ತಯಾರಿಸಿದ ರೋಬೋಟ್ ತಂತ್ರಜ್ಞಾನ ಬೆಂಗಳೂರು ಇಪ್ಪತ್ತೊಂದನೇ ಡಿಸೆಂಬರ್ ಎರಡು ಸಾವಿರ ಇಪ್ಪತ್ನಾಲ್ಕು ಬೆಂಗಳೂರು ನಗರದ ಪ್ರತಿಷ್ಠಿತ ಗಿರಿನಗರದ ಆರ್ಡನ್ ಪಬ್ಲಿಕ್ ಶಾಲೆಯು ಸುಮಾರು ವರ್ಷಗಳಿಂದ ಗುಣಮಟ್ಟದ ಶಿಕ್ಷಣ ಮತ್ತು ಕೌಶಲ್ಯಗಳೊಂದಿಗೆ ವಿದ್ಯಾರ್ಥಿ ಕೇಂದ್ರಿತ ಶಿಕ್ಷಣವನ್ನು ಸಂಸ್ಥಾಪಕರಾದ ರಾಮಣ್ಣನವರ ಮಾರ್ಗದರ್ಶನದಲ್ಲಿ ನೀಡುತ್ತಾ ಬಂದಿದೆ ಇದಕ್ಕೆ ಸಹಕಾರಿ ಎಂಬಂತೆ ಶಾಲೆಯ ನಿರ್ದೇಶಕರಾದ ಶ್ರೀಮತಿ ಮೀನಾಯನ್ ರವರ ದೂರದೃಷ್ಟಿ ಹಾಗೂ ಆಧುನಿಕ ಶಿಕ್ಷಣ ವ್ಯವಸ್ಥೆಯ ಅಳವಡಿಕೆಯಿಂದ ಸಂಸ್ಥೆಯು ತನ್ನದೇ ಆದ ಹೆಜ್ಜೆ ಗುರುತನ್ನು ಹೊಂದಿ ಹೆಮ್ಮರವಾಗಿ ಬೆಳೆದು ನಿಂತಿದೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶಾಲೆಯ ನೇ ತರಗತಿಯಿಂದ ಹತ್ತನೇ ತರಗತಿಯವರೆಗಿನ ಮಕ್ಕಳಿಗಾಗಿ ವಿದ್ಯೋತ್ಸವ ಎಂಬ ಹೆಸರಿನಲ್ಲಿ ವೈಜ್ಞಾನಿಕ ತಾಂತ್ರಿಕ ಮತ್ತು ಸಾಂಸ್ಕೃತಿಕ ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು ಜೊತೆಗೆ ಇಂಗ್ಲಿಷ್ ಮತ್ತು ಕನ್ನಡದ ನಾಟಕಗಳು ಶಾಸ್ತ್ರೀಯ ಮತ್ತು ಪಾಶ್ಚಾತ್ಯ ನೃತ್ಯ ವಾದ್ಯ ಸಂಗೀತ ಯೋಗವನ್ನು ಆಯೋಜಿಸಲಾಗಿತ್ತು ವಿದ್ಯಾರ್ಥಿಗಳ ಜೊತೆಗೆ ಅವರ ಪೋಷಕರು ಸಹ ಭಾಗಿಯಾಗಿದ್ದು ಕಾರ್ಯಕ್ರಮಕ್ಕೆ ಹೊಸ ಹೊಳಪು ನೀಡಿತ್ತು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆರ್ಎನ್ಎಸ್ ಸಮೂಹ ಸಂಸ್ಥೆಯ ಕೆ ಮುರಳೀಕೃಷ್ಣ ಭಾಗವಹಿಸಿದ್ದರು ಮತ್ತು ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಶ್ರೀರಾಮಣ್ಣನವರು ಅಧ್ಯಕ್ಷತೆ ವಹಿಸಿದ್ದರು ಶಾಲೆಯ ನಿರ್ದೇಶಕಿಯಾದ ಶ್ರೀಮತಿ ನೀನ ಎನ್ಆರ್ ಮತ್ತು ಶಾಲೆಯ ಸಿಬ್ಬಂದಿ ವರ್ಗ ಭಾಗವಹಿಸಿತು ಈ ಸಂದರ್ಭದಲ್ಲಿ ಮಾತನಾಡಿದ ಮುಖ್ಯ ಅತಿಥಿ ಕೆ ಮುರಳೀಕೃಷ್ಣರವರು ಆರ್ಡನ್ ಪಬ್ಲಿಕ್ ಶಾಲೆಯಲ್ಲಿ ಶಿಕ್ಷಕರು ಬೋಧಿಸುವ ರೀತಿ ನಿಜಕ್ಕೂ ಶ್ಲಾಘನೀಯ ಈ ಪ್ರದರ್ಶನ ಕಾರ್ಯಕ್ರಮವು ವಿಜ್ಞಾನ ತಾಂತ್ರಿಕತೆ ಮತ್ತು ಸಂಸ್ಕೃತಿಯ ಮಿಶ್ರಣವಾಗಿದೆ ಭಾರತೀಯ ಸಂಸ್ಕೃತಿಯ ಬಗ್ಗೆ ವಿಧ ವಿಧವಾಗಿ ಈ ಪ್ರದರ್ಶನದ ಮೂಲಕ ವಿವರಿಸಲಾಗಿದೆ ಇದು ಮರೆಯಲಾಗದ ಒಂದು ಅನುಭವ ಅದರಲ್ಲಿಯೂ ಮಕ್ಕಳು ತಯಾರಿಸಿರುವ ರೋಬೋಟ್ ಇವರ ಬುದ್ಧಿಶಕ್ತಿಗೆ ಒಂದು ಸವಾಲಾಗಿದೆ ಎಂದು ಹೇಳಿದರು ಸಂಸ್ಥೆಯ ಅಧ್ಯಕ್ಷ ಶ್ರೀರಾಮಣ್ಣನವರು ಮಾತನಾಡಿ ವಿದ್ಯೋತ್ಸವ ಕಾರ್ಯಕ್ರಮವು ಮಕ್ಕಳ ಪ್ರತಿಭೆಗೆ ಸಾಕ್ಷಿಯಾಗಿದೆ ಇಲ್ಲಿ ಪ್ರತಿಯೊಂದು ಮಗುವು ತನ್ನದೇ ಆದ ಪ್ರತಿಭೆಯನ್ನು ಪ್ರದರ್ಶನದ ಮೂಲಕ ತೋರಿಸಿ ಸಮಾಜಕ್ಕೆ ತಿಳಿಹೇಳಿದಂತಿದೆ ಪ್ರತಿಯೊಂದು ಮಗುವಿನ ಇಚ್ಛಾಶಕ್ತಿಯ ಮೇರೆಗೆ ಆ ಮಕ್ಕಳಿಗೆ ಅದರಲ್ಲಿ ನಾವು ತರಬೇತಿ ನೀಡಿ ಮುಂದಿನ ಒಳ್ಳೆಯ ಪ್ರಜೆಯಾಗಲು ನಮ್ಮ ಶಾಲೆಯ ಮುಖಾಂತರ ಸಹಕಾರ ನೀಡುತ್ತಿದ್ದೇವೆ ಅದರಂತೆಯೇ ಪೋಷಕರು ಸಹ ತಮ್ಮ ಮಕ್ಕಳಿಗೆ ಸಹಕಾರವನ್ನು ನೀಡಿರುವ ಕಾರಣ ಈ ಪ್ರದರ್ಶನವು ತುಂಬಾ ಉನ್ನತ ಮಟ್ಟದಲ್ಲಿ ಗೆಲುವು ಸಾಧಿಸಿದೆ ಎಂದು ಅಭಿಪ್ರಾಯಪಟ್ಟರು ಸಂಸ್ಥೆಯ ನಿರ್ದೇಶಕಿ ಶ್ರೀಮತಿ ಮೀನಾರವರು ಮಾತನಾಡಿ ಮಾತನಾಡಿ ಶಾಲೆಯು ನಡೆದು ಬಂದ ಹಾದಿ ಶಾಲೆಯಲ್ಲಿನ ಒಳ್ಳೆಯ ಶಿಕ್ಷಕ ಮತ್ತು ಶಿಕ್ಷಕ The Deccan Plateau in India is a volcanic origin. Agriculture. Fertile soil in plateaus supports farming. Minerals. Plateaus are often rich in minerals such as iron, coal, and manganese. Tourism, scenic views, and unique landscapes attract tourists. The Deccan Plateau in India, the Tibetan Plateau in China, and the Colorado Plateau in USA are some examples of plateaus. Thank you. Good morning. I am Manoj of Class 4C. Welcome to song Today I am going to explain about layers of atmosphere. This is my model and chart of layers of atmosphere. Troposphere. The troposphere is the, is, layer, is the layer where we live in. The troposphere is the lowest layer of the Earth's atmosphere. It starts at the Earth's surface and goes up to about 12 kilometers high. The troposphere consists of air like oxygen, nitrogen, carbon dioxide, etc. It's where kites fly and clouds float. Stratosphere. The stratosphere is the second layer of the Earth's atmosphere. It starts about 12 kilometers above the Earth's surface and goes up to about 50 kilometers high. The stratosphere has special layer called ozone layer, which protects us from sun's harmful rays. The stratosphere it's where uh, we can see airplanes flying. Mesosphere. The mesosphere is the third layer of the Earth's atmosphere. It starts is థర్డ్ లెయర్ ఆఫ్ ద అర్థ్ అట్మోస్ఫియర్ ఇట్స్ ఆల్సో కార్డ్ మిటర్ లెయర్ ద మిసోస్ఫియర్ ఈ స్టార్ట్స్ అబౌట్ ఫిఫ్టీ కిలోమీటర్స్ అబౌ ద అర్థ్ సర్ఫేస్ అండ్ గోస్ అప్ టు అబౌట్ ఎయిటీ ఫైవ్ కిలోమీటర్స్ హైట్ గుడ్ మార్నింగ్ మై నేమ్ ఈ సాక్షా ప్రదీప్ కేర్ ఫ్రమ్ ఫోర్ డి వెల్కమ్ టు విద్యోత్సవ Today I am going to talk about day and night the daily spinning movement of the earth on its own axis is called rotation rotation causes day and night the axis of the earth is tilted at the angle of 23.5 degree to the vertical plane it separates the earth into two parts known as day and night the axis of the side of the earth facing the sun experiences day while the side facing away from the sun experiences night the sun lights up the day and moon reflects the sun at night the sun ಲೈಟ್ಸ್ ಆಫ್ ಡೇ ಅಂಡ್ ಮೂನ್ ರಿಫ್ಲೆಕ್ಸ್ ದ ಸನ್ ಎಟ್ ನೈಟ್ ಡೇ ಅಂಡ್ ನೈಟ್ ಇಸ್ ಡಿಫೆಂಡ್ ಡಿಪೆಂಡಿಂಗ್ ಆನ್ ಲೊಕೇಶನ್ ದ ಅರ್ಥ ರೋಟೇಶನ್ ಕ್ರಿಯೇಟ್ಸ್ ಅ ಸೈಕಲ್ ಆಫ್ ಲೈಟ್ ಆಫ್ ಬಯೋಲಾಜಿಕಲ್ ನೈಟ್ ರೆಗ್ಯುಲೇಸ್ ಬಯಲಾಜಿಕಲ್ ಅರ್ಥ ರೋಟೇಶನ್ ಮೇಕ್ಸ್ ದ ಸನ್ ಮೂನ್ ಸ್ಟಾರ್ಸ್ ಅಪಿಯರ್ ಟು ಮೋ ದ ಅರ್ಥ ರೋಟೇಶನ್ ಕ್ರಿಯೇಟ್ಸ್ ಅ ಬ್ಯಾಲೆನ್ಸ್ ಇನ್ ದ ನ್ಯಾಚುರ ವರ್ಲ್ಡ್ ಥ್ಯಾಂಕ್ ಯು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನಮ್ಮ ಶಾಲೆಯ ಕೊನೆಯ ಕಾರ್ಯಕ್ರಮ ವಿದ್ಯೋತ್ಸವ ಈ ವಿದ್ಯೋತ್ಸವ ಅಂದರೆ ಮಕ್ಕಳಿರ್ತಕ್ಕಂಥ ಎಲ್ಲ ರೀತಿಯ ಪ್ರತಿಭೆಯನ್ನು ಜನಗಳಿಗೆ ಮತ್ತು ಪೋಷಕರಿಗೆ ತೋರಿಸ್ತಕ್ಕಂಥ ಕಾರ್ಯಕ್ರಮ ಇದರಲ್ಲಿ ಏನೇನು ಸೇರಿದೆ ಅಂತಂದರೆ ಇಂಗ್ಲೀಷು ಸೋಷಿಯಲ್ ಸೈನ್ಸ್ ಕನ್ನಡ ವಿಜ್ಞಾನ ಕಂಪ್ಯೂಟರ್ ಸೈನ್ಸ್ ಮ್ಯಾಥಮೆಟಿಕ್ಸ್ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಮ್ಯೂಸಿಕ್ ಡ್ಯಾನ್ಸ್ ಯೋಗ ಮತ್ತು ಕಲ್ಚರಲ್ ಕಾರ್ಯಕ್ರಮ ಈ ಎಲ್ಲವೂ ಮಕ್ಕಳಿಗೆ ನಾವು ಅವಾಗ ಯಾವ್ಯಾವ ಮಕ್ಕಳು ಯಾವ್ಯಾವ ರೀತಿಯಲ್ಲಿ ಇಷ್ಟಪಡ್ತಾರೋ ಅವುಗಳಿಗೆ ನಾವು ಅವರಿಗೆ ಟ್ರೈನಿಂಗ್ ಕೊಟ್ಟು ಅವರ ಪ್ರದರ್ಶನವನ್ನು ಈ ಮೂಲಕ ನಾವು ಪೇರೆಂಟ್ಗಳಿಗೆ ನಾವು ನೀಡ್ತಾ ಇದ್ದೀವಿ ಎಲ್ಲ ಇದ್ರ ಜೊತೆಗೆ ಪೇರೆಂಟ್ಗಳು ಸಹ ನಮ್ಮ ಈ ಕಾರ್ಯಕ್ರಮಕ್ಕೆ ಈ ವಿದ್ಯಾಸಂಸ್ಥೆಗೆ ಸಹಾಯ ಮಾಡ್ತಾ ಇದ್ದಾರೆ ಈ ಕಾರಣದಿಂದ ನಮ್ಮಲ್ಲಿ ಮಕ್ಕಳಿಗೆ ಸರ್ವತೋಮುಖವಾದಂಥ ಅಭಿವೃದ್ಧಿಗೆ ನಾವು ಮೊದಲಿಂದಲೂ ಪ್ರಯತ್ನ ಪಡ್ತಾ ಇದ್ದೀವಿ ಇದಕ್ಕೆ ನಮ್ಮ ಪೋಷಕರು ಸಹ ಸಂಪೂರ್ಣವಾದಂಥ ಸಹಕಾರವನ್ನು ಕೊಡ್ತಾ ಇದ್ದಾರೆ ಈ ಕಾರ್ಯಕ್ರಮ ಸುಮಾರು ಎರಡು ದಿನ ಇರುತ್ತೆ ಕಾರ್ಯಕ್ರಮ ಇಲ್ಲಿ ನಮ್ಮ ಶಾಲಿನಲ್ಲಿ ಈ ಒಂದು ಎಕ್ಸಿಬಿಷನ್ ನೋಡೋದಕ್ಕೆ ಸುಮಾರು ಒಂದು ರೂಮ್ನಲ್ಲಿ ಐದು ನಿಮಿಷ ಬೇಕು ಐದು ನಿಮಿಷದಿಂದ ಇಪ್ಪತ್ತು ರೂಮ್ನಲ್ಲಿ ಮಕ್ಕಳು ನೋಡಬೇಕಾದ್ರೆ ಸುಮಾರು ಎರಡು ಗಂಟೆ ಬೇಕಾಗತ್ತೆ ಎರಡು ಗಂಟೆ ಬೇಕಾದ್ರಿಂದ ಪೋಷಕರು ಮತ್ತು ಮಕ್ಕಳು ಸಾವುಧಾನವಾಗಿ ಈ ಒಂದು ಕಾರ್ಯಕ್ರಮವನ್ನು ನೋಡಿ ಶಾಲೆಯ ಅಭಿವೃದ್ಧಿಗೆ ಶಾಲೆಗೆ ಸಹಕರಿಸಬೇಕು ಅಂತ ಕೇಳ್ತಾ ನನ್ನ ಮಾತುಗೋಸ್ಕರ ಹಾಂ ಮುರಳೀಕೃಷ್ಣ ಅಂತ ಸಿ ಟಿ ಒ ಮತ್ತು ಮ್ಯಾನೇಜ್ಮೆಂಟ್ ರೆಪ್ರೆಸೆಂಟೇಟಿವ್ ಆರ್ ಎನ್ ಎಸ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ರಾಮಣ್ಣ ಸರ್ ಅವರ ಒಂದು ಸ್ಕೂಲ್ಗೆ ಇನಾಗ್ರೇಟ್ ಮಾಡಿ ಒಂದು ಈ ಫಂಕ್ಷನ್ನ ಗೆ ಒಂದು ಹುಡುಗರುಗಳಿಗೆ ಒಂದು ಅಡ್ಕಿ ವಿಮಾತಾ ಇಡಿ ಅಂತ ಕರೆಸ್ರು ಭಾಳ ಸಂತೋಷ ಆಯಿತು ಸೊ ಐ ಫೆಲ್ಟ್ ರಿಯಲಿ ಪ್ರಿವಿಲೇಜ್ಡ್ ಆ್ಯಂಡ್ ಆನರ್ಡ್ ಟು ಕಮ್ ಹಿಯರ್ ಆ್ಯಂಡ್ ದೆನ್ ಅಡ್ರೆಸ್ ದ ಗ್ಯಾದರಿಂಗ್ ಈ ಒಂದು ಸ್ಕೂಲ್ನಲ್ಲಿ ಇವರು ನಡೆಸ್ತಾ ಇರೋ ರೀತಿ ಶಿಕ್ಷಕರನ್ನ ಬೆಳೆಸಿರುವಂಥ ರೀತಿ ತುಂಬ ಶ್ಲಾಘನೀಯವಾದ್ದು ಇದೇ ಥರ ಅವರು ಇನ್ನೂ ಒಂದು ಮೂರಾಕು ನೂರ ನಾಲ್ಕು ಸ್ಕೂಲ್ಗಳನ್ನ ಕಟ್ಟಲಿ ಬೆಳೆಸಲಿ ಸುಮಾರು ಜನಕ್ಕೆ ಇದೇ ತರ ಹೆಲ್ಪ್ ಮಾಡಲಿ ಅಂತ ಬಹಳ ಆಶಿಸ್ತೀನಿ ನಮಸ್ಕಾರ ಶುಭೋದಯ ಎಲ್ಲರಿಗೂ ನಾನು ಆಡನ್ ಪಬ್ಲಿಕ್ ಶಾಲೆಯ ನಿರ್ದೇಶಕಿ ಮೀನಾ ಜಯಚಂದ್ರ ನಾನು ನಮ್ಮ ಈ ಶಾಲೆಯಲ್ಲಿ ಸುಮಾರು ಇಪ್ಪತ್ತೈದು ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದೀನಿ ನಮ್ಮ ಶಾಲೆಯಲ್ಲಿ ಬರೀ ಕಲಿಕೆ ಒಂದೇ ಮುಖ್ಯವಲ್ಲ ಎಲ್ಲ ಥರದ ವಿದ್ಯೆಗಳಿಗೂ ನಾವು ಇಲ್ಲಿ ಒಂದು ಉತ್ತಮವಾದಂತಹ ಅನುಕೂಲವನ್ನು ಮಾಡಿಕೊಡ್ತಾ ಇದ್ದೀವಿ ಬರೀ ಪಾಠ ಪಠ್ಯೇತರ ಅಲ್ಲದೆ ಬೇರೆ ಚಟುವಟಿಕೆಗಳಿಗೂ ಕೂಡ ನಾವು ಬಹು ಮುಖ್ಯವಾದಂತಹ ಒಂದು ಅವಕಾಶವನ್ನು ನೀಡ್ತಾ ಬಂದಿದ್ದೀವಿ ಎಲ್ಲ ನಮ್ಮ ಶಾಲೆಯ ಮಕ್ಕಳು ಸುಮಾರು ಕಡೆ ಹೋದಾಗಲೂ ಕೂಡ ಎಲ್ಲ ಕಡೆ ಬಹುಮಾನಗಳನ್ನು ತಗೊಂಡು ಬರ್ತಾ ಇದ್ದಾರೆ ಎಲ್ಲ ವಿಷಯದಲ್ಲೂ ತುಂಬ ಮುಂದೆ ಮುಂದೆ ಇದ್ದಾರೆ ಮತ್ತು ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಏನು ಇಷ್ಟಪಡ್ತೀನಿ ಅಂದರೆ ನಮ್ಮ ಸ್ಕೂಲು ನಮ್ಮ ಶಾಲೆಯಲ್ಲಿರುವಂಥ ಮಕ್ಕಳು ಕೂಡ ಇವತ್ತು ಉನ್ನತವಾದಂತಹ ಹುದ್ದೆಗಳಲ್ಲಿದ್ದಾರೆ ಉನ್ನತವಾದಂತಹ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತಮ್ಮ ಒಂದು ಪರಿಚಯನ ಪರಿಚಯವನ್ನು ಮಾಡಿಕೊಂಡಿದ್ದಾರೆ ಮತ್ತು ಇವತ್ತು ಅವರು ನಮ್ಮ ಶಾಲೆಗೆ ವಾಪಸ್ ಬಂದು ನನ್ನ ಹತ್ರ ತಾವು ಎಷ್ಟು ಮುಂದುವರೆದಿದ್ದೀವಿ ಅಂತ ಹೇಳಿದಾಗ ನನಗೆ ತುಂಬ ಹೆಮ್ಮೆ ಆಗುತ್ತೆ ಮತ್ತು ನಮ್ಮ ಶಾಲೆಯಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಇಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾ ಇರುವಂತಹ ಉತ್ತಮವಾದಂತಹ ಶಿಕ್ಷಕಿಯರು ಕೂಡ ಶಿಕ್ಷಕರು ಕೂಡ ಇದ್ದಾರೆ ಪರಿಚಯಿಸ್ಕೊಂಡಿದ್ದಾರೆ ಮತ್ತು ನಮ್ಮ ಶಾಲೆಯಲ್ಲಿ ಇದುವರೆಗೂ ಕೂಡ ಯಾವುದೇ ಒಂದು ಫೇಲ್ಯೂರ್ ಅನ್ನೋದೇ ಒಂದು ವರ್ಡು ಕೇಳಿಬಂದಿಲ್ಲ ನಮ್ಮ ಶಾಲೆಯ ಮಕ್ಕಳು ಬ ಉನ್ನತವಾದಂತಹ ಉತ್ತೀರ್ಣದ ಅಂಕಗಳನ್ನು ಕೂಡ ಗಳಿಸ್ಕೊಳ್ತಾ ಬಂದಿದ್ದಾರೆ ಇಲ್ಲಿ ತನಕ ನಮ್ಮದು ತೊಂಬತ್ತೆಂಟು ಪಾಯಿಂಟ್ ಏಳು ಹೈಯೆಸ್ಟ್ ಪರ್ಸೆಂಟೇಜನ್ನು ಸುಮಾರು ಐದು ವರ್ಷದಿಂದ ಕಂಟಿನ್ಯೂಸ್ ಆಗಿ ಕೊಡ್ತಾ ಬಂದಿದ್ದೀವಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇನ್ನು ಐ ಸಿ ಎಸ್ ಸಿಲೆಬಸ್ ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಹೆಮ್ಮೆ ಆಗುತ್ತೆ ಇವತ್ತಿನ ದಿನ ನಾವು ಪ್ರತಿ ವರ್ಷವೂ ಕೂಡ ನಾವು ಒಂದಲ್ಲ ಒಂದು ಕಾರ್ಯಕ್ರಮವನ್ನು ಉತ್ತಮವಾದಂಥ ರೀತಿಯಲ್ಲಿ ಹಮ್ಮಿಕೊಳ್ತಾ ಬಂದಿದ್ದೀವಿ ಇದು ಆ್ಯನ್ಯುಯಲ್ ಡೇ ಇರಬಹುದು ಅಥವಾ ಎಕ್ಸಿಬಿಷನ್ ಇರ್ಬೋದು ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಇರ್ಬೋದು ಸ್ಪೋರ್ಟ್ಸ್ ಕಲ್ಚರಲ್ ಆ್ಯಕ್ಟಿವಿಟೀಸ್ ಇರ್ಬೋದು ಬ ಇವತ್ತಿನ ದಿನ ನಾವು ಇಲ್ಲಿ ವಿದ್ಯೋತ್ಸವ ಅನ್ನೋ ಅಂತಹ ಒಂದು ಎಕ್ಸಿಬಿಷನ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಇದರಲ್ಲಿ ಮಕ್ಕಳು ಎಲ್ಲ ಥರದ ಸಬ್ಜೆಕ್ಟ್ಗೂ ಪಾತ್ರ ವಹಿಸ್ತಾ ಇದ್ದಾರೆ ಮತ್ತು ಬರೀ ಸೈನ್ಸು ಅಥವಾ ಮ್ಯಾಥ್ಸ್ ಅನ್ನೋದು ಬಿಟ್ಟು ಬೇರೆ ಎಲ್ಲ ಇನ್ಕ್ಲೂಡಿಂಗ್ ಮ್ಯೂಸಿಕ್ ಆ್ಯಂಡ್ ಡ್ಯಾನ್ಸ್ ಆ್ಯಂಡ್ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಎಲ್ಲದರಲ್ಲೂ ತಮ್ಮನ್ನು ತಾವು ಪರ್ಚೇಸ್ಕೊಂಡಿದ್ದಾರೆ ಎಲ್ಲದರಲ್ಲೂ ತಾವು ಏನು ಕಲಿತಾ ಇದ್ದೀವಿ ಅನ್ನೋದನ್ನು ತೋರಿಸ್ಕೊಳ್ಳೋದಕ್ಕೆ ಇದೊಂದು ಉತ್ತಮವಾದಂತಹ ಸ್ಟೇಜ್ ಅಂತ ಹೇಳ್ಬೋದು ನಾನು ನೀವು ಎಲ್ಲರೂ ಇಲ್ಲಿ ಬಂದು ಈ ಒಂದು ಮ ಉತ್ಸವದಲ್ಲಿ ಭಾಗವಹಿಸಿ ನಮ್ಮ ಈ ವಿದ್ಯೋತ್ಸವ ಎಕ್ಸಿಬಿಷನನ್ನು ನೀವು ಇನ್ನೂ ಉತ್ತಮವಾದಂತಹ ರೀತಿಯಲ್ಲಿ ಮಕ್ಕಳಿಗೆ ಮತ್ತು ಬೇರೆ ಜನಗಳಿಗೆ ತಲುಪಿಸ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಅದಕ್ಕೆಲ್ಲ ನಿಮ್ಮ ಇಲ್ಲಿಗೆ ಆಗಮನ ಇಂಪಾರ್ಟೆಂಟು ಸೊ ಎಲ್ಲರೂ ಬನ್ನಿ ಈ ಒಂದು ಉತ್ಸವದಲ್ಲಿ ಪಾಲ್ಗೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದರು ಆ್ಯಸ್ ದ ನೇಮ್ ಸಜೆಸ್ಟ್ ವಿದ್ಯೋತ್ಸವ ಎಸ್ ಇಟ್ಸ್ ಅ ಸೆಲೆಬ್ರೇಷನ್ ಆಫ್ ನಾಲೆಡ್ಜ್ ಸೆಲೆಬ್ರೇಷನ್ ದಟ್ ವಿ ಡೂ ಎವ್ರಿ ಡೇ ಇನ್ ದ ಸ್ಕೂಲ್ ದ ಮೋಮೆನ್ ಚೈಲ್ಡ್ ಸ್ಟೆಪ್ಸ್ ಇನ್ಸೈಡ್ ದ ಸ್ಕೂಲ್ ದ ಸೆಲೆಬ್ರೇಷನ್ ಸ್ಟಾರ್ಸ್ And the entire year, the celebration goes on and culminates into this beautiful exhibition that we do every year in our school premises. This exhibition is also a celebration of the teamwork, the collaboration between the teacher and the student, and of course, without fail, I would like to mention the hard work and the contribution of our dear parents. I would like to request all of you to please come and visit the school and see how our children have showcased their talent and shown their creativity to create such a beautiful presentation of the everyday learning that happens in the classroom.